Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಕೊಬ್ಬರಿ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಕೊಬ್ಬರಿ ಕರ್ಜಿಕಾಯಿ ಮಾಡೋಕ್ಕೆ 1.5 ಬಟ್ಲು ಕೊಬ್ಬರಿ ತೊಗೊಂಡಿದ್ದೀನಿ, 1 ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ಕರಗಿಸ್ಕೊಳ್ತೀನಿ. ಕರಗಿಸ್ಕೊಂಡು ಸೋಸ್ತಾ ಇದ್ದೀನಿ. ಈ ಕಡೆ ಕೊಬ್ಬರಿನ ಹಸಿ ವಾಸನೆ ಹೋಗಲಿ ಅಂತ ಒಂದು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನು ಗಸಗಸೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಒಂದು ಏಲಕ್ಕಿ ಹಾಕಿದ್ದೀನಿ. ನೋಡಿ ಆಯಿತು. ಈ ಕಡೆ ಮೈದಾ ಹಿಟ್ಟು ಕಲಸಿಟ್ಕೊಂಡು ಚಿಕ್ಕ ಚಿಕ್ಕ ಉಳ್ಳೆ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟಿನಕ್ಕಿಂತ ಒಂದು ಸ್ವಲ್ಪ ಚಿಕ್ಕದು ಮಾಡ್ಕೊಂಡಿದ್ದೀನಿ. ನೋಡಿ ಎಲ್ಲನೂ ಮಾಡಿ ಒಣ ಮೈದಾ ಹಿಟ್ಟಲ್ಲಿ ಹಾಕಿದ್ದೀನಿ, ಒಂದಕ್ಕೊಂದು ಅಂಟ್ಕೋಬಾರ್ದು ಅಂತ. ಈಗ ಎಲೆ ಲಟ್ಟಿಸ್ಕೊಳ್ಳೋಣ. ಕೆಳಗೊಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಉದ್ದುದ್ದ ಎಲೆ ಲಟ್ಟಿಸ್ಕೊಳ್ಳೋಣ. ನೋಡಿ ಈ ಥರ ಉದ್ದುದ್ದ ಎಲ್ಲ ಲಟ್ಟಿಸಿಟ್ಕೊಂಡಿದ್ದೀವಿ, ಇಟ್ಕೋಬೇಕು. ನೋಡಿ ಎಲ್ಲ ಲಟ್ಟಿಸಿಟ್ಕೊಂಡಿದ್ದೀನಿ. ಈ ಕಡೆ ಸ್ಟಫಿಂಗಿಗೆ ಮತ್ತು ಎಡ್ಜಿಗೆ ಹಚ್ಚೋಕ್ಕೆ ನಾನು ಒಂದು ಸ್ವಲ್ಪ ಒಂದು ಕಡ್ಡಿ ತೊಗೊಂಡಿದ್ದೀನಿ, ಹಾಲು ಇಟ್ಕೊಂಡಿದ್ದೀನಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯಿ ಅಷ್ಟರಲ್ಲಿ ನಾವು ಇದನ್ನು ತುಂಬ್ಕೊಂಬಿಡೋಣ. ನೋಡಿ ಈ ಥರ ಅಂಗೈಯಲ್ಲಿ ಇಟ್ಕೊಂಡು ಇದು ಸ್ಟಫಿಂಗ್ ಒಳಗಡೆ ಇಟ್ಬಿಟ್ಟು ಈ ಥರ ತುಂಬ್ಕೋಬೇಕು. ಒಂದಿಷ್ಟು ಹಾಲು ಎಡ್ಜಲ್ಲಿ ಹಾಲು ಹಾಕ್ಕೊಂಡು ಹಾಲು ಹಚ್ಕೊಂಡು ತುಂಬಬೇಕು. ಯಾಕಂದರೆ ಗಟ್ಟಿಯಾಗಿ ಪ್ರೆಸ್ ಮಾಡಬೇಕು ಅದನ್ನು, ಇಲ್ಲಾಂದರೆ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಒಡೆದೋದ್ರೆ ಎಣ್ಣೆ ಎಲ್ಲ ಹಾಳಾಗುತ್ತೆ. ನೋಡಿ ಈ ಥರ ಎಲ್ಲ ಹಚ್ಕೊಂಡು ಗಟ್ಟಿಯಾಗಿ ಪ್ರೆಸ್ ಮಾಡಿ ತುಂಬಬೇಕು ಅದನ್ನು. ಇದೇ ಥರ ಎಲ್ಲ ತುಂಬ್ಕೊಳ್ತಾ ಇದ್ದೀನಿ. ನೋಡಿ ತುಂಬ ಅಷ್ಟರಲ್ಲಿ ಎಣ್ಣೆ ಕಾದಿದೆ. ಈಗ ಒಂದು ಸಲಗೆ 4 ಹಾಕ್ತೀನಿ. ಲೋ ಫ್ಲೇಮು ಅಲ್ಲ, ಹೈ ಫ್ಲೇಮು ಅಲ್ಲ, ಮೀಡಿಯಮಲ್ಲಿ ಇಟ್ಕೊಂಡು ನಾನು ಫ್ರೈ ಮಾಡ್ತಾಯಿದ್ದೀನಿ ಎಣ್ಣೆಲಿ. ನೋಡಿ ಈಗ ಆಗಿದೆ. ಇದೇ ಥರ ತುಂಬಿಕೊಂಡು ಉಳಿದಿರೋದೆಲ್ಲ ಕರಿತೀನಿ ಎಣ್ಣೆಲಿ.
ನೋಡಿ, ಎಲ್ಲ ಆಯಿತು. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ. ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಒಂದಿಗೆ.